ಅಕ್ರಮವಾಗಿ ಬಡ್ಡಿ ವ್ಯವಹಾರ ನಡೆಸುತ್ತಿದ್ದ ಆರೋಪದಡಿ ದಂಪತಿಯೊಂದನ್ನ ಹಾವೇರಿ ಜಿಲ್ಲೆಯ ಹಾನಗಲ್ ಠಾಣೆ ಪೊಲೀಸರು ಬಂಧಿಸಿದ್ದು, ಅವರಿಂದ 7 ಖಾಲಿ ಚೆಕ್ ಜಪ್ತಿ ಮಾಡಿದ್ದಾರೆ. ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಭಾಗ್ಯ ಗುಡಿಗಾರ ಹಾಗೂ ಅವರ ಪತಿ ರಮೇಶನನ್ನ ಬಂಧಿಸಲಾಗಿದೆ. ಇಬ್ಬರೂ ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಎಂದು ಹಾನಗಲ್ ಠಾಣೆ ಪೊಲೀಸರು ತಿಳಿಸಿದ್ದಾರೆ. ಆರೋಪಿಗಳು ಹಲವು ದಿನಗಳಿಂದ ಅಕ್ರಮವಾಗಿ ಬಡ್ಡಿ ವ್ಯವಹಾರ ಮಾಡುತ್ತಿದ್ದರೆಂಬ ಆರೋಪವಿತ್ತು. ಬೊಮ್ಮನಹಳ್ಳಿ ಗ್ರಾಮದ ನಿವಾಸಿ ಖ್ವಾಜಾಮುದ್ದೀನ್ ಬಾಷಾ ಸಾಬ್ ಶಿಗ್ಗಾಂವ ಅವರು ಆರೋಪಿಗಳ ವಿರುದ್ಧ ದೂರು ನೀಡಿದ್ದರು. ಅದರನ್ವಯ ಎಫ್ಐಆರ್ ದಾಖಲಿಸಿಕೊಂಡು ಆರೋಪಿಗಳನ್ನ ಬಂಧಿಸಲಾಗಿದೆ. ಆರೋಪಿಗಳಿಂದ 1.5 ವರ್ಷದ ಹಿಂದೆ ವಾರ್ಷಿಕ 20,000 ಬಡ್ಡಿಯಲ್ಲಿ 3 ಲಕ್ಷ ಸಾಲ ಪಡೆದಿದ್ದೆ. ಇದರ ಶ್ಯೂರಿಟಿಗಾಗಿ ಯೂನಿಯನ್ ಬ್ಯಾಂಕ್ಗೆ ಸೇರಿದ್ದ 7 ಚೆಕ್ ನೀಡಿದ್ದೆ. ಸಾಲ ನಂತರ ಆರೋಪಿಗಳು ಹಂತ ಹಂತವಾಗಿ 30 ಲಕ್ಷ ವಸೂಲಿ ಮಾಡಿದ್ದಾರೆ. ಜೊತೆಗೆ ಇನ್ನೂ 15 ಲಕ್ಷ ನೀಡುವಂತೆ ಕಿರುಕುಳ ನೀಡುತ್ತಿದ್ದಾರೆ. ಹಣ ನೀಡದಿದ್ದರೆ ಚೆಕ್ ಬೌನ್ಸ್ ಮತ್ತು ಅತ್ಯಾಚಾರ ಪ್ರಕರಣ ದಾಖಲಿಸುವುದಾಗಿ ಬೆದರಿಸುತ್ತಿದ್ದಾರೆ. ಮಾರ್ಚ್ 12ರಂದು ಆರೋಪಿಗಳು ನನ್ನ ಜೊತೆ ಜಗಳ ಮಾಡಿ ಜೀವ ಬೆದರಿಕೆಯೊಡ್ಡಿದ್ದಾರೆ ಎಂದು ದೂರುದಾರ ಖ್ವಾಜಾಮುದ್ದೀನ್ ದೂರು ನೀಡಿದ್ದಾರೆ. ಅಲ್ಲದೆ ಬಡ್ಡಿ ಕೊಡದೆ ಹೋದರೆ ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಾರೆ. ಬಡ ಜನರನ್ನೇ ಟಾರ್ಗೆಟ್ ಮಾಡಿ ಹಣ ಕೊಟ್ಟು ಕಿರುಕುಳ ನೀಡುತ್ತಿದ್ದಾರೆ. 3 ಲಕ್ಷಕ್ಕೆ 30 ಲಕ್ಷ ಬಡ್ಡಿ ವಸೂಲಿ ಮಾಡ್ತಾರೆ ಎಂದು ಅವರು ದೂರಿದ್ದಾರೆ.
3 ಲಕ್ಷ ರೂಪಾಯಿ ಇಸ್ಕೊಂಡಿ ಸರ್. ಇಸ್ಕೊಂಡು ಮತ್ತೆ ಮರಳಿ ಕೊಟ್ಟೆ ಸರ್. ನಾನು ಇದು ಅಮೌಂಟ್ ಇಸ್ಕೊಂಡಿದ್ದಲ್ಲ ಸರ್, ನಾನು ಹರಾಸ್ಮೆಂಟ್ ಮಾಡೋದು ಸರ್. ಚೆಕ್ ಇಟ್ಕೊಂಡು ಆ ತರ ಈ ತರ ಬ್ಲಾಕ್ ಮೇಲ್ ಮಾಡ್ತೇನೆ ಅಂತ ಹೇಳಿ ಸರ್ 3,20,000 ಕೊಡಬೇಕಂತ ಹೇಳಿ ಹಿಡಿದ್ರು ಸರ್ ಅವರು. ವಾರ ವಾರ ಮೀಟರ್ ಬಡ್ಡಿ ಸರ್ 20,000 ಅವರು ನನ್ನ ಕಡೆ ಇಸ್ಕೊಂಡಿದ್ರು. ನಾನು ಅಮೌಂಟ್ ಕೊಟ್ಟೆ, ಮತ್ತೆ ಅಸಲು ಕೊಟ್ಟೆ, ಬಡ್ಡಿನೂ ಕೊಟ್ಟೆ ಸರ್. ಈಗ ನಾವು ವ್ಯವಹಾರ ಎಲ್ಲ ಕ್ಲೋಸ್ ಆದ್ಮೇಲೆ ನನ್ಗೆ ಚೆಕ್ ಕೊಡಿ ಅಂತ ನಾವು ಹೋಗಿ ಮನಿ ಮಟ್ಟ ಹೋಗಿ ಕೇಳಿದಾಗ ನನಗೆ ಚೆಕ್ ನಾಳೆ ಕೊಡ್ತೇನೆ, ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಇವತ್ತು ಕೊಡ್ತೇನೆ ಅಂತ ಹೇಳಿ ಹರಾಸ್ಮೆಂಟ್ ಮಾಡ್ಕೊಂತ ಮನಿಗೆ ಬಂದ್ ಬಂದ್ ಸರ್, ಅವ್ರ ಮನಿಗೆ ಬಂದ್ ಬಂದ್ ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಹಂಗೆ ಸರ್, ಆ ತರ ಬ್ಲಾಕ್ ಮೇಲ್ ಮಾಡಿ ಸರ್. ಆಮೇಲೆ ಬೇರೆ ಬೇರೆ ಕಡೆ ಅಂತ ನೀನು ಅಮೌಂಟ್ ವಸೂಲಿ ಮಾಡ್ಕೊಡ್ಬೇಕು, ಅವ್ರ ಕಡೆ ವಸೂಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ನಮ್ಮ ಹೆಣ್ಮಕ್ಳಿಗೆ, ನನ್ನ ಅಪ್ಪನಿಗೆ, ನನ್ನ ತಂದೆಯವರಿಗೆ ಪೂಳ ನಿನ್ನ ನೀವು ಕೊಡ್ಲಿಲ್ಲ ಅಂದ್ರೆ ಹಂಗ ನಿನ್ ಮಗ ಹಂಗ, ನಿಮ್ ಮಗ ಹೆಂಗ, ನಿಮ್ಗೆ ಏನ್ ಮಾಡ್ತೀನಿ ನೋಡಿ ಎಲ್ಲಾರ್ಗು ಮನೆ ಅಪ್ಪ ಅಮ್ಮಂಗ ನಾನು ಹೊರಗಳಿತೀನಿ, ನಿಮ್ದು ಮನಿಗೆ ಕಿಲಿ ಹಾಕ್ತೀನಿ ನಿಮ್ಗೆ ಅಂತ ಹೇಳಿ ಸರ್. ನಾನು ಅವ್ರ ಸಲುವಾಗಿ ಹಂಗ ಹೇಳ್ತೇನೆ. ನಾನು ನನ್ನ ಜಾಗ ಸುಧಾ ಮನಿ ಸುಧಾ ನಾವು ಒತ್ತಿ ಇಟ್ಟು ಕೊಟ್ವಿ ಸರ್ ಅವ್ರಿಗೆ. ಮನಿಗೆ ಬಂದ್ ಬಂದ್ ಸರ್, ಅವ್ರ ಮನಿಗೆ ಬಂದ್ ಬಂದ್ ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಹಂಗೆ ಸರ್, ಆ ತರ ಬ್ಲಾಕ್ ಮೇಲ್ ಮಾಡಿ ಸರ್. ಆಮೇಲೆ ಬೇರೆ ಬೇರೆ ಕಡೆ ಅಂತ ನೀನು ಅಮೌಂಟ್ ವಸೂಲಿ ಮಾಡ್ಕೊಡ್ಬೇಕು, ಅವ್ರ ಕಡೆ ವಸೂಲಿ ಮಾಡ್ಕೊಡ್ಬೇಕು ಅಂತ ಹೇಳಿ ಸರ್. ನಮ್ಮ ಹೆಣ್ಮಕ್ಳಿಗೆ, ನನ್ನ ಅಪ್ಪನಿಗೆ, ನನ್ನ ತಂದೆಯವರಿಗೆ ಪೂಳ ನಿನ್ನ ನೀವು ಕೊಡ್ಲಿಲ್ಲ ಅಂದ್ರೆ ಹಂಗ ನಿನ್ ಮಗ ಹಂಗ, ನಿಮ್ ಮಗ ಹೆಂಗ, ನಿಮ್ಗೆ ಏನ್ ಮಾಡ್ತೀನಿ ನೋಡಿ ಎಲ್ಲಾರ್ಗು ಮನೆ ಅಪ್ಪ ಅಮ್ಮಂಗ ನಾನು ಹೊರಗಳಿತೀನಿ, ನಿಮ್ದು ಮನಿಗೆ ಕಿಲಿ ಹಾಕ್ತೀನಿ ನಿಮ್ಗೆ ಅಂತ ಹೇಳಿ ಸರ್. ನಾನು ಅವ್ರ ಸಲುವಾಗಿ ಹಂಗ ಹೇಳ್ತೇನೆ. ನಾನು ನನ್ನ ಜಾಗ ಸುಧಾ ಮನಿ ಸುಧಾ ನಾವು ಒತ್ತಿ ಇಟ್ಟು ಕೊಟ್ವಿ ಸರ್ ಅವ್ರಿಗೆ. ಎಲ್ಲಾ ಬಹಳ ಹರಾಸ್ಮೆಂಟ್ ಮಾಡ್ಬಿಟ್ಲ ಸರ್ ಆಕಿ. ಪ್ರತಿಯೊಂದು ಸುತ್ತಮುತ್ತಲು ಹಳ್ಳಿ ಕೊಟ್ರ 1.5 ಕೋಟಿಯಿಂದ 2 ಕೋಟಿ ಮಟ್ಟ ಬಡ್ಡಿ ವ್ಯಾಪಾರ ಮಾಡ್ತಾವ ಸರ್. ಸುತ್ತಮುತ್ತಲು ಹಳ್ಳಿ ಕೊಟ್ಟ ಸರ್. ಸಾಕಷ್ಟು ಜನ ಅವರಿಂದ ಯುವಕರು ತಗೊಂಡ್ ತಗೊಂಡ್ ಸರ್ ಊರ್ ಬಿಟ್ರ ಸರ್. ಶಂಭು ವಾಲಿ ಶೆಟ್ಟರ್ ಅಂತ ಹೇಳಿ ಸರ್ ಆ ಹುಡುಗ ಇದ್ದ, ನಮ್ ದೋಸ್ತರ, ನಮ್ಮ ಕ್ಲಾಸ್ಮೇಟ್, ಅವ ಅಂಗಡಿನ ಕಿರಾಣಿ ವ್ಯಾಪಾರ ಮಾಡ್ತಿದ್ದ ಸರ್. ಅವನು ಇದ ಸುಮಾರು ಒಂದ್ ವರ್ಷ ಸರ್ ಅವ ಊರ್ ಬಿಟ್ಟು ಹೊಟ್ಟನ. ಆಕಿ ಕಾಟಕ್ಕ ಆಕಿ 6 ಲಕ್ಷದಿಂದ 30 ಲಕ್ಷ ಮಟ್ಟ ಆಕಿಯು ಮಾಡ ಸರ್. ಆಕಿ ಅವನು ಊರಾಗಿಲ್ಲ. ಪುಟ್ಟಪ್ಪ ಅಂತ ಹೇಳಿ ಸರ್, ಪುಟ್ಟಪ್ಪ ಪಾಟೀಲ್ ಅಂತ ಹೇಳಿ ಅವ್ನ ಚೆಕ್ ಬೌನ್ಸ್ ಆಲ್ರೆಡಿ ಕೇಸ್ ನಡಾಕ್ದೆ ಸರ್. ಈಗ ಇಂಥವು ಒಂದು 10-15 ಕೇಸ್ ಆಲ್ರೆಡಿ ಚೆಕ್ ಬೌನ್ಸ್ ಆಕಿನ ಹೆಸರಲ್ಲಿ ಮಾಡ ಸರ್.
ನನ್ನ ಹೆಸರಲ್ಲಿ ಹಾಕಂಗಿಲ್ಲ, ನಿನ್ನ ಥರ್ಡ್ ಪಾರ್ಟಿಲಿ ಹೆಸರು ಹಾಕ್ತೀನಿ, ಚೆಕ್ ಬೌನ್ಸ್ ಹಾಕ್ತೀನಿ, ಅವ್ರ ಹೆಸರಲ್ಲಿ ಹಾಕ್ತೀನಿ ಅಂತ ಹೇಳಿ ಈ ತರ ಹರಾಸ್ಮೆಂಟ್ ಮಾಡ್ತಾರೆ ಸರ್ ಅವರು. ಅವ್ರ ಹೆಸರಲ್ಲಿ ಹಾಕಂಗಿಲ್ಲ ಸರ್, ಚೆಕ್ ನಮ್ದು ಇಟ್ಕೊಂಡು. ಮೊನ್ನೆ ಸರ್ ನಾನು ಈಗ ಇನ್ನು ಬಹಳ ನೊಂದು ನನ್ನ ಒಂದು ವಿಷ ಕುಡಿಯೋ ಮೂಮೆಂಟ್ಗೆ ನಾ ಬಂದು ಬಹಳ ನೊಂದೇನು ಸರ್. ನಾನು ನೊಂದು ವಿಷ ಕುಡಿಯೋ ಮೂಮೆಂಟ್ಗೆ ಬಂದಿದ್ರು ಕೆಲವೊಬ್ರು ನನಗೆ ಧೈರ್ಯ ಕೊಟ್ಟು ಸರ್, ನಾನು ನಿನ್ನ ಹಿಂಗ ವಿಷ ಕುಡಿದ ನೀ ಹೇಳಿ ನೀ ಆ ತರ ಮಾಡ್ಬೇಡ, ನೀನು ಕೆಲವೊಂದು ನಿನ್ಗಂತ ಕಾನೂನುಗಳು ಅದಾವ ಸರ್, ನಿಮ್ಮಂತರಿಗೋಸ್ಕರ ನಾ ಕೆಲವೊಂದು ಕಾನೂನು ಅದಾವು, ಆ ಕಾನೂನಿನ ಜಾರಿಗೆ ಹೋಗಿ ನೀನು ಅಂತೇಳಿ ನನಗೆ ಕೆಲವೊಂದು ಸಲಹೆ ಕೊಟ್ಟರು ಸರ್. ಸಲಹೆ ಕೊಟ್ಟರೆ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲು ಮಟ್ಟ ಫಸ್ಟ್ ಟೈಮ್ ಸರ್ ನನಗೆ ಪೊಲೀಸ್ ಸ್ಟೇಷನ್ ಅಂದ್ರೆ ಅಷ್ಟು ಭಯ ಸರ್. ಆ ಭಯದಿಂದ ಸರ್, ನನ್ನ ಭಯದಿಂದ ನಮ್ಮಪ್ಪ ಎಲ್ಲಿ ಅಪ್ಪ ಅಮ್ಮ ನಮ್ ಜೀವ ತಕೊಂತಾರಲ್ಲ, ಹಾಸ್ಪಿಟಲ್ ಮಟ್ಟ ಹೋಗಿದ್ದೆ ಸರ್. ಜೀವ ತಕೊಂತ ಉದ್ದೇಶದಿಂದ ನನ್ನ ಪೊಲೀಸ್ ಸ್ಟೇಷನ್ ಮಟ್ಟ ಮೆಟ್ಲ ಕಂಪ್ಲೇಂಟ್ ಮಾಡಿ ಬಂದೆ ಸರ್. ಕಂಪ್ಲೇಂಟ್ ಮಾಡಿದಾಗ ನನಗೆ ಕೆಲವು ಮಾಹಿತಿಗಳು ಅವಾಗ ಅವ್ರು ಧೈರ್ಯ, ಪೊಲೀಸ್ ಸ್ಟೇಷನ್ ಅವರು ನಮ್ಗೆ ಧೈರ್ಯ ಕೊಟ್ಟಾಗ ನನಗೆ ಈ ತರ ನನ್ನ ಹೇಳ್ಬೇಕ ಪರಿಸ್ಥಿತಿ ಬಂತ್ ಸರ್.
ಈಗ ನಿಮ್ಗೆ ಏನು ಸಿಗ್ಬೇಕು ನ್ಯಾಯ?
ಸರ್ ನನ್ಗೆ ನ್ಯಾಯ ಸಿಗ್ಬೇಕು ಸರ್. ನಾನು 35 ಲಕ್ಷ ಅಲ್ಲಿ ಇಲ್ಲಿ ಇಸ್ಕೊಂಡ್ಬಂದು ಸಾಲ ಮಾಡ್ಕೊಟ್ಟು ಸರ್, ನಾನು ದುಡ್ಡು ಕೊಡೋದೇ ಇಲ್ಲ ಸರ್ ಅವ್ರಿಗೆ. ದುಡ್ಡು ನೀನ್ ಕೊಡಬೇಕಂತ ಹರಾಸ್ಮೆಂಟ್ ಮಾಡಿ ನನಗೆ 30 ಲಕ್ಷ ಮಟ್ಟ ನನಗೆ ಹರಾಸ್ಮೆಂಟ್ ಮಾಡಿ ಇಸ್ಕೊಂಡ್ರ ಸರ್ ಅಮೌಂಟ್. ಅವರು ಬ್ಲಾಕ್ ಮೇಲ್ ಮಾಡಿ ಚೆಕ್ ಬೌನ್ಸ್ ಹಾಕ್ತೀನಿ ಅದಾಗ್ತೀನಿ ಅಂತ ಹೇಳಿ 30 ಲಕ್ಷ ಗಂಟೆ ನಾನು ನನ್ನಿಂದ ವಸೂಲಿ ಮಾಡ್ರ ಸರ್ ಅವ್ರ ಅಮೌಂಟ್. ನಾನು ಈಗ ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಇಸ್ಕೊಂಬಂದಿದ್ದ ಅಮೌಂಟ್ ನಾನು ಹೆಂಗ್ ಕೊಡ್ಬೇಕು ಸರ್? ನನ್ನ ಅವ್ರು ಕೊಡ್ಬೇಕಲ್ಲ, ಬಂದ್ ಬಂದ್ ಮನಿಗ್ ಮನಿಗ್ ಜನ ಬರಾತಾರ ಸರ್ ನನ್ನ ಮನೆಗೆ. ಈಗ ಅವ್ರಿಗೆ ನಾನು ಕೊಡ್ಬೇಕು ಸರ್ ಅಮೌಂಟ್. ಈಗ ಅವ್ರು ನನಗೆ ನ್ಯಾಯ ಸಿಗ್ಬೇಕು ಸರ್, ನನಗೆ ನ್ಯಾಯ ಸಿಗ್ಬೇಕು ಸರ್ ಅಷ್ಟೇ. ನನ್ನ ಆ ಅಮೌಂಟ್ ನನಗೆ ಅವ್ರಿಂದ ನನಗೆ ಕೊಡ್ಸಿದ್ರೆ ನಾನು ಅವ್ರ ಕೊಟ್ಟು ನನ್ನ ಸಮಾಧಾನ ಮಾಡಿ ಎಲ್ಲರಿಗೂ ಕೊಟ್ಟು ಸರಿ ಮಾಡ್ತೇನೆ ಸರ್ ನಾನು.
ಬಾಳ ಕೊಟ್ಟಾಳ್ರಿ. ಇಲ್ಲಿದ್ರ ನಿನ್ಗ ಸೀರಿ ಹರ್ಕಂತೇನಿ, ಜಂಪರ್ ಹರ್ಕಂತೇನಿ, ನೀ ಬಡ್ಡಿ ದುಡ್ಡು ಕೊಡ್ಲಿಲ್ಲ ನಿನ್ಗ ಕಂಪ್ಲೇಂಟ್ ಮಾಡ್ತೀನಿ, ನೀ ಟಿವಿ ಕಳಿಸ್ತೀನಿ ಅಂತ ಹೇಳಿ ಎಲ್ಲಾ ಬೆದರಿಕೆ ಹಾಕಾಕತ್ತಾಳ್ರಿ ಅವಕಿ ನನ್ ಮಗಗ. ಎಲ್ಲಾ ಇದ್ ಬಾಳ್ ಟಾರ್ಚರ್, ಬಾಳ್ ಟಾರ್ಚರ್. ರೊಕ್ಕ ಕೊಡ್ಲಿದ್ರ ನಿನ್ ಮನಿಗ್ ಬಂದ್ ಏನ್ ಚಾವಿ ಹಾಕ್ತೇನಿ ನಿನ್ ಬಾಗಲ್ಕ ಇಲ್ ತನ್ಕಾನು ಅಂದಾಳ್ ನೋಡ್ರಿ ಆಕಿ.
ಬಡ್ಡಿ ಅಷ್ಟೇನ? ಬಡ್ಡಿ ಬಡ್ಡಿ ಎಷ್ಟ್ ಮಾಡ್ಯಾರ, ಎಷ್ಟ್ ರೊಕ್ಕ ಕೊಡೋದು, ಎಷ್ಟ್ ನೀವು ತಗೊಂಡಿದ್ದೆಷ್ಟು?
ಬಡ್ಡಿಗೆ ಬಡ್ಡಿನ. 78 ಲಕ್ಷ ಮಾಡ್ಯಾಳ್ರಿ. ನಾವ್ ಇಲ್ಲಿ ತಗೊಂಡಿದ್ 3 ಲಕ್ಷ. 3 ಲಕ್ಷ ಚೆಕ್ ಇಟ್ಕೊಂಡ್ ಇವಾಗ ಕೊಡ್ತೇನೆ ಅವಾಗ ಕೊಡ್ತೇನೆ ಅಂತ ಹೇಳಿ ಚೆಕ್ಕನ ಕೊಟ್ಟಿಲ್ಲ. ಆಕಿ ಬಡ್ಡಿ ಬೆಳೆಸ್ಕೊಂತ ಹೊಂಟ್ ಬಿಟ್ಟಾಳ್ರಿ.
ಮನಿಗೆ ಬರ್ತಾರ?
ಮನಿಗೆ ಬರ್ತಾಳ್ರಿ. ಗಂಡ ಹೆಂಡತಿ ಕೂಡೆ ಬಂದು ಟಾರ್ಚರ್ ಮಾಡಾಕತ್ತಾರು. ಟಾರ್ಚರ್ ಮಾಡಿ ನಿನ್ ಹಂಗ್ ಮಾಡ್ತೇನಿ, ನಾ ಹಿಂಗ್ ಮಾಡ್ತೇನಿ, ನಿನ್ಗೆ ನಾ ಹಿಡ್ಕೊಳಕ್ ಬಂದಿದ್ದೆ ಅಂತ ಹೇಳಿ ನಾನು ಕೊಯ್ಕಂತೇನಿ, ಸೀರೆ ಹೊಡ್ಕಂತೇನಿ ಅಂತ ಟಾರ್ಚರ್ ಮಾಡಾಕತ್ತಾಳ ನಮ್ಗ.
ನೀವು ಕೊಟ್ಟಿದ್ದು 3 ಲಕ್ಷ ಹೊಳ್ಳಿ ಕೊಟ್ಟಿರಲ್ಲ?
ಆ ಹೊಳ್ ಕೊಟ್ಟೇವಿ, 3 ಲಕ್ಷ ಹೊಳ್ ಕೊಟ್ರು ಹಂಗ್ ಮಾಡಾಕತ್ತಾಳ್ರಿ ನಮ್ಗ. ನಮ್ಮೆಲ್ಲಾ ಸಪೂತ್ ಐತ್ರಿ ಕೊಟ್ಟಿದ್ದು 3 ಲಕ್ಷ. ಕೊಡ್ಲಿಲ್ಲ, ಮನಿ ಮಾರಿದೀವಿ, ಜಗ ಮಾರಿದೀವಿ, ಎಲ್ಲಾ ಮಾರಿ ಆಕಿಗೆ ಬಡ್ಡಿ ಬಡ್ದೇವಿ. ಬಾಳ್ ಟಾರ್ಚರ್, ಬಾಳ್ ಟಾರ್ಚರ್. ನಮ್ಮ ಮಗ ಏನ್ ಮಾಡ್ಕಂತಾನ ಅಂತ ಹೇಳಿ ಮಗನ್ ಸಲುವಾಗಿ ಜೀವ ಹಿಡ್ಕೊಂಡ್ ಕುಂತೇವಪ್ಪ ನಾವು. ಎಂತ ಗೋಳ ಯಾಕ್?
ಎಲ್ಲದ ಅವ್ರಿಗೆ ಎಲ್ಲದ್ರ ಒಳಗ್ ಹಾಕ್ಯಾರಲ್ಲ.
ಯಾರಿಗೆ
ಹ್ಮ್.
ಇಡೀ ಊರ್ ಹುಡುಗರು ಹೋಗ್ಬಿಟ್ಟಪ್ಪ. ಒಂದ್ ಹುಡುಗರು ಹೆಂಡ್ರು ಮಕ್ಕಳ ಬಿಟ್ಟು ತಾಯಿ ತಂದಿ ಅಂತಲೇ ಎಲ್ಲಾ ಹುಡುಗರು ಹೊಡ್ಬಿಟ್ಟಾವ್. ಮನೆ ಊರಾಗ ಇಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಗಂಡ್ಮಕ್ಳು ಕೂಡಿ ಹೋಗ್ಬಿಟ್ಟಾವ.
ನಮ್ಮ ಮನೆಗೆ ಬಂದು ಇಲ್ಲಿದ್ದ ಇಲ್ಲಿದ್ದ ಅಪವಾದ ಹೇಳೋದು, ಹೆದರ್ಸೋದು. ನಾನು ಮೊನ್ನೆ ನಾವು ಉರುಳು ಹಾಕೊಂತೀನಿ, ಹಂಗೆ ಮಾಡ್ತೇನೆ ಅಂತೇಳಿ ನಮ್ಗೆ ಎಲ್ಲ ಮುಗಿಸಿ ಎಲ್ಲ ಕತಿ ಮುಗಿದು ಹೋಗೈತ್ರಿ. ನಮ್ಗೆ ಏನೇನು ಉಳಿದಿಲ್ಲ, ಎಲ್ಲ ಕತಿ ಮುಗಿದು ಹೋಗೈತಿ. ಎಲ್ಲ ಜಗ ಮಾರಿದ್ವಿ, ಎಲ್ಲ ಮಾರಿದ್ವಿ. ನನ್ನ ಮಗ ಎಲ್ಲಿ ಸಾಯ್ತಾನ, ನಾನು ಮಗ್ಗ ತಾಪತ್ರೆ ಕೊಡತ್ತಿ. ನಾನು ಜಗ ಮಾರಿದೆ, ಅದನ್ನ ಮಾರಿ ಎಲ್ಲ ಕೊಟ್ಟೆ. ಆ ಬಳಿಕ ನಾನು ನನಗೆ ಇದು ಆಗಿ ನಾನು ಹಾರ್ಟ್ ಹೆಣ್ಣಮ್ಮನಾಗಿ ನಾನು ಏನು ಮಾತಾಡೋದಂಥದ್ದು ಏನು ಉಳ್ದಿಲ್ರಿ. ನನಗೆ ಮಾತಾಡೋ ಉಸುಲೇ ಇಲ್ಲ, ಹಂಗಾಗ್ಬಿಟ್ಟೈತ್ರಿ. ನನ್ನ ಸಾಕಾಗಿ ಜನ್ಮ ತಗೊಳ್ಳೋದೊಂದು ಉಳ್ದು, ವಿಷ ಕುಡಿಯೋದೊಂದು ಉಳ್ದೈತಿ. ಒಟ್ಟು ಮನೆ ಮಂದಿ ಕೂಡಿ ನಾವು ವಿಷ ಕುಡಿಯೋದೊಂದು ಉಳ್ದೈತಿ ನೋಡ್ರಿ. ನಾವು ಏನೇನು ಉಳ್ದಿಲ್ಲ, ಎಲ್ಲ 10 ರೂಪಾಯಿಗೆ ನಾವು ಮಂದಿ ಹತ್ರ ದಾನ ಮಾಡಕ್ಕೆ ಕೈ ಮಾಡಿ ಭಿಕ್ಷಾ ಬೇಡ ಪಾಳೆ ಬಂದೈತಿ ನಮ್ಗೆ. ನಾವು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದು. ನಾವು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ನಾವು ಎಲ್ಲಿ ಹೋಗ್ಬೇಕು, ನಮ್ಗೆ ಯಾರು ನ್ಯಾಯ ಕೊಡ್ತಾರೆ, ನಮ್ಗೆ ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ? ನಾವು ಸತ್ತು ಊರುಗಳ ಎಲ್ಲ ಕೂಡಿ ಸತ್ತು ಸತ್ತು ಬಿಡ್ತೇವೆ. ಏನು ಉಳ್ದಿಲ್ರಿ, ಏನು ಉಳ್ದಿಲ್ರಿ ನಾವು ಏನು.
ಬಂದಿದ್ರೇನು ಮನೆಗೆ ಅವ್ರು? ಮನೆಗೆ ಬಂದಿದ್ರೆ
ಬಂದ್ ಬಂದ್ ಟಾರ್ಚರ್ ಕೊಡೋದು, ಬರೇ ಟಾರ್ಚರ್ ಕೊಡೋದು.
ಬಂದ್ ಬಂದ್ ಟಾರ್ಚರ್ ಮಾಡೋದು, ಏನ್ ಮಾಡೋದು?
ಇಲ್ಲಿ ಸದ್ ಬಾಟ್ಲಿ ತಗೊಂಡ್ ಬಂದ್ ಇಲ್ಲೇ ಸಾಯ್ತೇನಿ ಬಗಲ್ದಾಗ.
ವಿಸಲ್ ಬಾಟ್ಲಿ ತಗೊಂಡ್ ಬಾಗಲ್ದಾಗ ಕುಡಿತೀವಿ ಅಂತ ಹೇಳಿ ಎದಿರಿ. ನಾವು ಏನ್ ಮಾಡ್ತೀವಿ ಅನ್ನೋದು ಗೊತ್ತಾಗಿಲ್ಲ ನಮ್ಗೆಲ್ಲ. ಏನು ನಾವು ಮಾಡೋದು ಏನು ಉಳ್ದೈತಿ ಇಲ್ರಿ. ನಮ್ಗೆ ಎಲ್ಲಿ ನ್ಯಾಯ ಕೊಡಿದ್ರಿ? ನಮ್ಗೆ ಉಳಿದ್ರೆ ಎಲ್ಲ ಅಂದ್ರೆ ನಮ್ಗೆಲ್ಲ ವಿಷ ಕೊಟ್ಟು ಬಿಡ್ರಿ, ಸತ್ತು ನಾವೆಲ್ಲ ತುಳಿದು ಸತ್ತು ಬಿಡ್ತೀವಿ. ನಾವು ಬೇಡ ಇರೋದು ಬೇಡ, ಕತಿ ಮುಗಿದೋಗೈತಿ ನಮ್ದು ಏನೇನು.
ದಂಪತಿ ಅವಾಚ್ಯವಾಗಿ ಮಾತನಾಡಿ ಧಮಕಿ ಹಾಕಿರುವ ಆಡಿಯೋ ಮತ್ತು ವಿಡಿಯೋಗಳು ಕೂಡ ವೈರಲ್ ಆಗಿವೆ.
ನೀನು ಏನ್ ಅನ್ಕೊಂಡಿದ್ದಿ ಮನಸ್ಸಾಗ ಅದನ್ನ ಮಾಡ್ಬಿಡು.
ಅಲ್ಲ ನಾನು ಏ ಅಕ್ಕ, ಹಂಗ್ಯಾಕೆ ಮಾತಾಡ
ನನಗೆ ಗೋಳ ಹಾಕೋಬೇಡ ಕಾಜಣ್ಣ, ನಿನಗೆ ಒಳ್ಳೇದಾಗಲ್ಲ. ಮತ್ತೆ ಈಗ ಅವನಿಗೆ ಕಳ್ಸ್ತೀನಿ ಚೆಕ್ ಕೊಟ್ಟು, ಅವನಿಗೆ ಕಳ್ಸ್ತೀನಿ ತಗ. ಕುಸ್ತಿ ಹೊಡೆದಾಟ ಆದ್ರೆ ಆಗ್ಲಿ, ಅದು ಒಂದ್ಸಲ ಆಗ್ಬೇಕದು.
ಹಂಗಲ್ಲಕ್ಕ, ಹೊಡೆದಾಟ ಆಗದೆ ನಿನ್ನ ದುಡ್ಡು ಸಿಗಂಗಿಲ್ಲ, ಅರ್ಥ ಮಾಡ್ಕೊ ಮೊದಲೇ.
ಏ ನೀನು ಅದೆಲ್ಲ ಮಾಡ್ಬೇಡ, ನನಗೆ ಗ್ಯಾರಂಟಿ ಊರ್ ಬಿಟ್ಟು ವರ್ಷದ ತರ ಮಾಡಕತ್ತಿದ್ದಿ ನೀನು.
ಇಲ್ಲಕ್ಕ, ಹಂಗೆಲ್ಲ ದಯವಿಟ್ಟು ಅರ್ಥ ಮಾಡ್ಕೋಬೇಡ, ದಯವಿಟ್ಟು ನಾನು ಅರ್ಥ ಮಾಡ್ಕೋಬೇಡ. ಈಗ ನಾನು ಊರಿಗೆ 4 ಊರಿಗೆ ಓಪನ್ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ಮೇಲೆ ಕಂಪ್ನಿಯವ್ರು ಫೋನ್ ಮಾಡಿದ್ದೆ.
4:30ಗೆ ಯಾಕೆ ಓಪನ್ ಮಾಡ್ತಿ?
ಅಲ್ಲ, ನಂದು ಅಕೌಂಟ್ ನಾ ಓಪನ್ ಮಾಡಿದ್ರೆ ನಿಮ್ಗೆ ನಾ ಫೋನ್ಪೇ ಹಾಕ್ತೀನಿ ನಿಮ್ಮ ಕಡೆಗೆ.
4:30ಗೆ ಯಾಕೆ ಓಪನ್ ಆಗ್ತಿತ್ತದು? ನನಗೆ 3 ಗಂಟೆ ಒಳಗೆ ಕ್ಯಾಶ್ ಬೇಕು ನೋಡು. ಇಲ್ಲ, ನಾನು 3 ಗಂಟೆ ಒಳಗೆ ಕ್ಯಾಶ್ ಬೇಕು, ನಾ ಬರ್ತೀನಿ. ಅದೇನಾಗ್ತಿದೆ ಇವತ್ತು ಪೊಲೀಸ್ ಕಂಪ್ಲೇಂಟ್ ಆಗ್ಲಿ, ನನ್ನ ಜೈಲಿಗೆ ತಗೊಂಡೋಗ್ಲಿ, ನೀನು ಸಲುವಾಗಿ ಹೋಗೇನಿ ಅನ್ನಂಗ್ ಆಗ್ತೈತಿ. ನೀ ಏನೋ ಮನಸ್ಸ ಮಾಡ್ಕೊಂಡಿದ್ದಿ ನೀನು,
ಅಕ್ಕ, ದೇವ್ರಾಣಿಗಿಲ್ಲ, ಹಂಗೆ ಯಾಕೆ ಮಾಡ್ತೀನಿ ನೀವು ಹಿಂಗೆ ಮಾತಾಡಿದ್ರಿ ಈಗ ಮತ್ತೆ ಹಂಗೆ ಮಾಡಿದ್ರೆ.
ನನ್ಗೆ ಗೊತ್ತಿಲ್ಲ ನೋಡು.
ಎಷ್ಟು ಈಗ 4 15 15 ನಾಲ್ಕಲ 60, 6,000 ರೂಪಾಯಿ. ಈಗ 6,000 ರೂಪಾಯಿ ತಿಂಗಳ ಏನು ಕಟ್ತೀನಲ್ಲ, 6,000 ರೂಪಾಯಿ ನಾವು ಕಟ್ಟಾಕತ್ತೀನಿ ಅವ್ರು.
ಈಗ 1500 ರೂಪಾಯಿ ನನ್ನ ಬಡ್ಡಿ ಐತಿ ಅದ್ರೊಳಗೆ, ಹೌದಾ? 50,000. ಈಗ 6,000 ರೂಪಾಯಿ ನೀನು ಈಗ ಇಷ್ಟು ಎಷ್ಟು ತಿಂಗಳಾಗಿತ್ತು ನೋಡ್ಕೊಂಡು ಅದ್ರದ್ದು ಬಡ್ಡಿ ಕಟ್ಟು.
ಅವ ಆನಂದ ಮಾತಾಡ್ತಾನ, ಹೊಟ್ಟೆಗೆ ಅನ್ನ ತಿನ್ನಲ್ಲ. ಹೆಚ್ಚು ಕಮ್ಮಿ ಮಾಡಿ ಮುಗಿಸ್ಬಿಡ್ರಿ ಅಂತ. ಹೆಚ್ಚು ಕಮ್ಮಿ ಮಾಡಿ ಮುಗ್ಸಕ್ಕೆ ಹಂಗೆ 1 ರೂಪಾಯಿನೇ 2 ರೂಪಾಯಿ.
ಇನ್ನೊಬ್ಬರು ವ್ಯವಹಾರದ ಮಾತಾಡ್ಬಾರ್ದು ರೀ, ಅವಂಗ ತಪ್ಪದು.
ಅವ್ ನಿನ್ ಕಡೆನ ಪರ ಕಟ್ಟು ಮಾತಾಡ್ಯಾನವ.
ಮಾತಾಡ್ಬಾರ್ದು ಅವ.
ಹೆಚ್ಚು ಕಮ್ಮಿ ಮಾತಾಡಿ ಮುಗಿಸ್ರಿ, ಹೆಚ್ಚು ಕಮ್ಮಿ ಮಾತಾಡಿ ಮುಗಿಸ್ರಿ. ನಾಳೆ ನಾಳೆ ಅವನು ಹಂಗೆ ಮಾಡೋನೆ.
ಇನ್ನೊಬ್ಬರು ವ್ಯವಹಾರದ ಬಗ್ಗೆ ಮಾತಾಡ್ಬಾರ್ದು, ಅವ್ರ ಕಡೆನೇ ಮಾತಾಡ್ಕೊರಿಪ್ಪ ಅಂತ ಹೇಳ್ಬೇಕು.
ಈ ರೂಪಾಯಿ 5ನೇ ತಾರೀಕು ಬಡ್ಡಿ ಕೊಡ್ಬೇಕು ಅಕ್ಕಿಗೆ. ಬಂದ್ ಬಂದ್ ವಾಪಸ್ ಹೋಗತ್ತಾಳೆ, ದುಡ್ಡಿಲ್ಲ. ಈಗ ದಿನಕ್ಕೆ ಎರಡೆರಡು ಸಲ ಬರಕತ್ತಾಳ ಅಕ್ಕಿ.
6,000 ರೂಪಾಯಿ ಹಂಗೆ ಲೆಕ್ಕ ಮಾಡಪ್ಪ. ಹೋಲಿ 6,000.
ಅವು ಮಚ್ಕೆ ರೂಪ ಬರ್ತಾವಲ್ಲ.
9 ತಿಂಗಳ.
ಅದು 1.95 ಕೊಟ್ಟಾಳೆ.
9 6 54,
ಒಂದು ಹುಡುಗಿ ಕರಿಬೇವು ಚಿಕ್ಕ ಚಿಕ್ಕಕಾಯಿ ಕೊಟ್ಟಾಳಲ್ಲ.
67,000 ಆಗತ್ತಾ? 54,000 ಕೊಡು. ಮೇಲಿಂದ 2,54,000 ಆಗತ್ತೆ ನಾವು.
ಚಿಕ್ಕಕಾಯಿ ಕೊಟ್ಟಾಳಲ್ಲ ನಿಮ್ಗೆ ಅವಳು.
ಬಿಡ್ಬೇಕು ಬಿಡ್ಬೇಕು ಅಂದ್ಯಲ್ಲ.
ಬಡ್ಡಿ ಬಡ್ಡಿ ಅಸಲು ಸೇರಿ 2 ಲಕ್ಷ 2,54,000.
ಹಾಂ ಯಾ ಹಾಂ. 54,000 ಕೊಡು.
ಇದೀಗ ಬಂಧಿತ ದಂಪತಿ ಜಾಮೀನು ಕೋರಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ.